ಹುಟ್ಟು-ಸಾವು ಒಂದೇ ತಿಂಗಳು, ನೋವು-ನಲಿವು ಒಂದೇ ತಿಂಗಳು, ಇದು ರಾಜ್ ವಿಚಾರದಲ್ಲಿ ಮಾತ್ರ ಸಾಧ್ಯ. ಬೆಂಗಳೂರಿನ ಕಂಠೀರವ ಸ್ಟುಡಿಯೋ ನಿಜಕ್ಕೂ ವಿಶೇಷ ಸ್ಥಾನವೇ ಆಗಿದೆ. ರಾಜ್ ಅಭಿಮಾನಿಗಳಿಗೆ ಇದು ಒಂದು ಜಾಗ ದೇವಸ್ಥಾನ ಆಗಿದೆ. ಇಲ್ಲಿರೋ ರಾಜ್ ಸ್ಮಾರಕದಲ್ಲಿ ಪ್ರತಿದಿನ ದೂರ ದೂರದಿಂದ ಜನಸಾಗರ ಹರಿದು ಬರುತ್ತೆ. ರಾಜ್ಕುಮಾರ್ ಸ್ಮಾರಕಕ್ಕೆ ಸ್ಮರಿಸಿ ಧನ್ಯತಾ ಭಾವದಿಂದ ತೆರಳುತ್ತಾರೆ. ಆದರೆ ಏಪ್ರಿಲ್ 12 ಇವರಿಗೆ ದುಃಖದ ದಿನವೇ ಆಗಿದೆ. 18 ವರ್ಷದ ಹಿಂದೆ 2006 ಏಪ್ರಿಲ್ 12ರಂದು ರಾಜ್ಕುಮಾರ್ ತಮ್ಮ ಅಪಾರ ಅಭಿಮಾನಿಗಳನ್ನ ಅಗಲಿದ ದಿನ ಇದಾಗಿದೆ. ಈ ದಿನ ದುಃಖದಲ್ಲಿಯೇ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅಭಿಮಾನಿಗಳು ಸ್ಮಾರಕಕ್ಕೆ ಬಂದು ಹೋಗ್ತಾರೆ. ರಾಜ್ಕುಮಾರ್ ಸಮಾಧಿಗೆ ಪೂಜೆಯನ್ನ ಸಲ್ಲಿಸಿ ತಮ್ಮ ತಮ್ಮ ಊರಿಗೆ ತೆರಳುತ್ತಾರೆ. ಆದರೆ ಹಾಗೆ ಮರಳಿದಂತಹ ಈ ಅಭಿಮಾನಿಗಳಿಗೆ ಬರೋಬ್ಬರಿ 12 ದಿನಗಳ ಬಳಿಕ ಸಂತೋಷದ ದಿನ ಕೂಡ ಬರುತ್ತೆ. ರಾಜ್ಕುಮಾರ್ ಒಬ್ಬರೇ ನೋಡಿ, ಒಂದೇ ತಿಂಗಳು ಹುಟ್ಟುತ್ತಾರೆ, ಅದೇ ತಿಂಗಳು ಇಹಲೋಕವನ್ನ ತ್ಯಜಿಸ್ತಾರೆ. ಇದು ಅಪರೂಪದಲ್ಲಿಯೇ ಅಪರೂಪ ಆಗಿದೆ. ಏಪ್ರಿಲ್ 12ರಂದು ಎಲ್ಲರನ್ನ ಬಿಟ್ಟು ಹೋಗುವ ರಾಜ್ಕುಮಾರ್ ಅವರು ಏಪ್ರಿಲ್ 24ರಂದು ಹುಟ್ಟುಹಬ್ಬಕ್ಕೆ ಬಂದೇ ಬಿಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿಗಳ ಪಾಲಿಗೆ ದೇವರೇ ಆಗಿದ್ದಾರೆ. ಸಾಕ್ಷಾತ್ ದೇವರಂತೆಯೇ ಪೂಜಿಸೋ ಈ ಮಹಾನ್ ಕಲಾವಿದನಿಗೆ ಇಡೀ ರಾಜ್ಯದ ಅಭಿಮಾನಿಗಳು ದೇವರಂತೆ ಕಾಣ್ತಾರೆ. ಅಭಿಮಾನಿಗಳ ಈ ಒಂದು ದೈವಿ ಭಕ್ತಿಯನ್ನ ನೀವು ಕಾಣಬೇಕು ಅಂದ್ರೆ ಬೆಂಗಳೂರಿನ ರಾಜ್ಕುಮಾರ್ ಸ್ಮಾರಕಕ್ಕೆ ಬಂದ್ರೆ ಸಾಕು, ಅಲ್ಲಿ ನಿಮ್ಗೆ ಸತ್ಯದರ್ಶನ ಆಗುತ್ತೆ. ರಾಜ್ಕುಮಾರ್ ಅಭಿಮಾನಿಗಳನ್ನ ದೇವರು ಅಂತ ಕರೆದಿದ್ರು, ನಿರ್ಮಾಪಕರನ್ನ ಅನ್ನದಾತರು ಅಂತ ಕೂಗಿ ಹೇಳಿದ್ರು. ಇದನ್ನ ರಾಜ್ಪುತ್ರರು ಕೂಡ ನಂಬಿದ್ರು, ಅದನ್ನೇ ಪಾಲಿಸ್ತಾ ಇದ್ರು. ಅದು ಒಂದು ಅಭಿಮಾನ. ಆ ಒಂದು ಗೌರವದಿಂದ ರಾಜ್ಕುಮಾರ್ ಅಗಲಿದ 18 ವರ್ಷದ ಬಳಿಕ ಜನಸಾಗರೋಪಾದಿಯಲ್ಲೇ ರಾಜ್ ಸಮಾಧಿಗೆ ಬಂದು ಹೋಗ್ತಾರೆ. ರಾಜ್ಕುಮಾರ್ ಅವರ 18ನೆಯ ಪುಣ್ಯ ಸ್ಮರಣೆಯ ದಿನ ಇಡೀ ರಾಜ್ ಫ್ಯಾಮಿಲಿ ಇಲ್ಲಿಗೆ ಆಗಮಿಸುತ್ತೆ. ರಾಜ್ಕುಮಾರ್ ಇಷ್ಟಪಡ್ತಾ ಇದ್ದಂತಹ ತಿಂಡಿ ತಿನಿಸುಗಳನ್ನ ಇಟ್ಟು ಪೂಜೆ ಸಲ್ಲಿಸ್ತಾರೆ. ಅಭಿಮಾನಿಗಳು ಇಲ್ಲಿಗೆ ಸಾಗರೋಪಾದಿಯಲ್ಲಿ ಬಂದು ಪೂಜೆಯನ್ನ ಮಾಡ್ತಾರೆ. ತಮ್ಮ ಅಭಿಮಾನಿಗಳನ್ನ ಕೂಡ ತಮ್ಮದೇ ರೀತಿಯಲ್ಲಿ ವ್ಯಕ್ತಪಡಿಸ್ತಾರೆ. ಅಭಿಮಾನ ಅಂದ್ರೆ ಇದಪ್ಪ ಅನ್ನೋ ಮಟ್ಟಿಗೆ ರಾಜ್ ಸಿನಿಮಾಗಳ ಹೆಸರನ್ನ ಪಟಪಟನೆ ಹೇಳೋ ಅನೇಕ ಅಭಿಮಾನಿಗಳು ಕೂಡ ಇಲ್ಲಿ ಸಿಗ್ತಾರೆ. ರಾಜ್ಕುಮಾರ್ ಸಿನಿಮಾಗಳು ಟಿವಿಯಲ್ಲಿ ಬಂದ್ರೆ ಇನ್ನು ಅಷ್ಟೇ ಕುತೂಹಲದಿಂದ ಜನ ಸಿನಿಮಾಗಳನ್ನ ನೋಡ್ತಾರೆ. ಪ್ರೀತಿ ಜಾಸ್ತಿ ಆದ್ರೆ ಅಣ್ಣವರು ಅಂದ್ರೆ ಅಣ್ಣವರ ನೋಡಿ ಅಂತ ಹೆಮ್ಮೆಯಿಂದ ಹೇಳಿಕೊಳ್ತಾರೆ. ಅಷ್ಟು ಪ್ರೀತಿ ಅಭಿಮಾನವನ್ನ ಗಳಿಸಿರುವಂತಹ ರಾಜ್ ಎಂದೆಂದಿಗೂ ಜೀವಂತವಾಗಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.